Kumar Ganesh sir, state president brigade, Kalyana Karnataka Shri Siddaramaiah ಅಭಿಮಾನಿಗಳ ಬ್ರಿಗೇಡ್ ಅಂತೇಳಿ.
ಸಿದ್ದರಾಮಯ್ಯ.
BJPಯವರು ಒಂದು ಆಧಾರ ಇರಬೇಕು, ಯಾದಗಿರಿಗೆ ಸೀಮಿತ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತೇಳಿ ಒಂದು ಸ್ಟೇಟ್ಮೆಂಟು. ಇನ್ನೊಂದು ಸ್ಟೇಟ್ಮೆಂಟು, ಗುತ್ತಿಗೆದಾರವನ್ನು ಕೆಲಸವನ್ನು ಎಲ್ಲರೂ ಅವ್ರ ತಮ್ಮರೇ ಮಾಡ್ತಾರೆ, ರಿಲೇಷನ್ ಮಾಡ್ತಾರೆ ಅಂತೇಳಿ ಆರೋಪ ಮಾಡಿದ್ದಾರೆ. ಫೈನ್, ವಿರೋಧ ಪಕ್ಷದಲ್ಲಿರೋರು ಆರೋಪ ಮಾಡೋದನ್ನು ಸ್ವೀಕಾರ ಮಾಡಬೇಕು. ಅದರ ಮುಂಚೆ ಪ್ರತಾಪ್ ಸಿಂಹ ಅವರು ಕೂಡ ಏನು ಮಾಡಿದ್ರು, ಹಿಂದೂ ವಿರೋಧಿ ಅಂತೇಳಿ ಶಾಪುರಲ್ಲಿ ಗಣೇಶ ಫೆಸ್ಟಿವಲ್ ನಡೆದಾಗ ಅವಾಗ ಅವರು ಹಿಂದೂ ವಿರೋಧಿ ಅಂತ ಹೇಳ್ತಾರೆ. ಇವ್ರು ಏನು ಮಾಡ್ತಾರೆ ಅಂದರೆ, ದಾಖಲಾತಿನೂ ಇಲ್ಲ. ಕೇಳ್ರಿ, ಶಾಪುರದಾಗ ಯಾವುದಾದ್ರೂ ಒಂದು ಮಠಕ್ಕೆ ಹೋಗಿ, ಕುರುಬರ ಮಠ ಆಗಿರ್ಬೋದು, ಗೌಡರ ಮಠ ಆಗಿರ್ಬೋದು, ಅಲ್ಪಸಂಖ್ಯಾತರ ಮಠ ಆಗಿರ್ಬೋದು, ಇನ್ನಿತರ ಎಲ್ಲ ಮಠಗಳಾಗಿರ್ಬೋದು, ಪ್ರತಿಯೊಂದು ಮಠಗಳಲ್ಲಿ ಕೂಡ ಉಸ್ತುವಾರಿ ಮಿನಿಸ್ಟರ್ ಏನಾಗಿದ್ದಾರೆ ಇವಾಗ Darshanapur ಸಾಹೇಬರು, ಪ್ರತಿಯೊಂದು ಮಠಕ್ಕೂ 10 ಲಕ್ಷ 20 ಲಕ್ಷ ಈ ಥರ ಆಲ್ರೆಡಿ ಬಿಡುಗಡೆ ಮಾಡಿಸಿದ್ದಾರೆ. ಮತ್ತು ಇವ್ರು ಹೆಂಗೆ ಧಾರ್ಮಿಕ ವಿರೋಧಿಗಳಾಗ್ತಾರೆ? ಹಿಂದೂ ವಿರೋಧಿಗಳು ಹೆಂಗಾಗ್ತಾರೆ? ಹಿಂದೂ ವಿರೋಧಿಗಳಂತೆ ಉದ್ದೇಶ ಏನು? ಪ್ರತಾಪ್ ಸಿಂಹ ಅವರೇ, ನೀವು MP ಆದಾಗ ಯಾವ ಯಾವ ಕ್ಷೇತ್ರಕ್ಕೆ ಯಾವ್ಯಾವ ಗುಡುಗುಂಡಾರಗಳಿಗೆ ಎಷ್ಟು ಕೊಟ್ಟಿದ್ರಿ ಅಂತ ಬೇಕಲ್ಲ ದಾಖಲೆ ಕೇಳ್ಕೊಡ್ರಿ. ಇದೊಂದು. ಎರಡನೇ ಗುತ್ತಿಗೆದಾರ ವಿಚಾರ, ಧಾರ್ಮಿಕ ವಿಚಾರವಾಗಿ ಹಿಂದೂ ವಿರೋಧ ಪಟ್ಟ ಕಟ್ಟು ಸುಮ್ಮನೆ ಹತ್ತಗಾಲಕ್ಕೆ ಎಲ್ಲಬೆಲ್ಲರ ನಾಲಿಗೆ ಮಾತಾಡಿದಂಗೆ ಮಾತಾಡೋದು, ಒಂದು ಪೈಸೆನೂ ಕೊಡೋದಾಗಲಿ ಇವ್ರ ಹಣೆ ಬರಕ್ಕೆ. ಮತ್ತು ಈವನ್ ದೋರಳ್ಳಿ ಕೂಡ shahapur ಮತಕ್ಷೇತ್ರಕ್ಕೆ ಬರಂಗಿಲ್ಲ, ಆದರೂ ಕೂಡ ನಮ್ಮ ಮಠಗಳಿಗೆ ಪ್ರತಿ ಸರ್ತಿನೂ ಕೂಡ ಇವರು ಅನುದಾನ ಕೊಡ್ತಾರೆ. ಯಾಕೆ? ಹಿಂದೂ ಧರ್ಮವನ್ನು ಉಳಿಬೇಕು, ಹಿಂದೂ ಧರ್ಮವನ್ನು ಬೆಳೆಸಬೇಕನ್ನೋ ಉದ್ದೇಶದಿಂದ. ಒಂದು ಈಗ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ 243 ಕೋಟಿ ತಂದರು. ಯಾಕೆ ತಂದರು? ಅಭಿವೃದ್ಧಿ ಮಾಡೋ ಉದ್ದೇಶದಿಂದ ತಂದರು. ನಾನು ಯಾದಗಿರಿ ಮತಕ್ಷೇತ್ರ ಇದ್ದರೂ ಕೂಡ ಅವರನ್ನು ನಾನು ಕೇಳಿದೆ, ನಮಗೊಂದಿಷ್ಟು ಕೆಲಸ ಕೊಡ್ರಿ ಅಂತ ಕೇಳಿದಾಗ ಅವ್ರೇನಂದ್ರು, ನಮ್ಮ ಕ್ಷೇತ್ರ ನಮ್ಮ ಕಾರ್ಯಕರ್ತರು ಫಸ್ಟ್ ನಾನು ಅವರಿಗೆ ಸಂಬಳಿಸ್ಬೇಕಾಗ್ತದಪ್ಪ, ನಿನಗೇನಾದ್ರೂ ಲೆಟರ್ ಕೊಡ್ತೀನಿ ಅಂತೇಳಿ 1 ಕೋಟಿದು ಅವ್ರ ಲೆಟ್ರಲ್ಲಿ ನೀವು ಮಾಡಿಸ್ಕೊಂಬರ್ರಿ ಅಂತ, ನಾವು ಬಿಡುಗಡೆ ಮಾಡಿಸ್ಕೊಂಬರ್ರಿ ನಿಮ್ಗೆ ಇತ್ತಂದ್ರೆ ಅಂತೇಳಿ ಕೊಟ್ಟರು. ಯಾಕೆ ಕೊಟ್ಟರು ನಮ್ಗೆ? ಇವ್ರ ಕೈಲಿಂದ ಅನುದಾನನೂ ತರೋದಾಗಲಿಲ್ಲ, ಅಭಿವೃದ್ಧಿನೂ ಮಾಡೋದಾಗೋದಿಲ್ಲ. ಮತ್ತು ಶೈಕ್ಷಣಿಕವಾಗಿ ಯಾದಗಿರಿ ಶಾಪುರಲ್ಲಿ ಶೈಕ್ಷಣಿಕವಾಗಿ ಕಾಲೇಜನ್ನು ಈಗ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಯಾವ ಯಾವ ಆಧಾರದ ಮೇಲೆ ಹೇಳ್ತಾರೆ ಇವರು? ಮಿಸ್ಟರ್ ವಿಪ್ತಳ್ಳಿ ಅವರೇ, ಜಿಲ್ಲಾಧ್ಯಕ್ಷ ಅವರೇ, ತಾತ್ಕಾಲಿಕ ಆಯ್ಕೆ ಆಗಿದ್ರಿ ನೀವು. ಈಗ ನಿಮ್ಮ ರಾಜ್ಯಾಧ್ಯಕ್ಷರು ಚೇಂಜ್ ಆಗ್ತಾರೆ. ಯತ್ನಾಳ್ ಅವರು ಹೇಳ್ತಾರೆ, ಯತ್ನಾಳ್ ಅವ್ರು ಏನು ಹೇಳ್ತಾರೆ, BI Vijendra ಅವರು ಯಡಿಯೂರಪ್ಪ CM ಇದ್ದಾಗ ಫೋರ್ಜರಿ ಸಹಿ ಮಾಡಿದ್ರೆ ಬೇಕಿದ್ರೆ ತನಿಖೆ ಕೊಡ್ಲಿ ಅಂತ ಹೇಳ್ತಾರೆ. ನಾವು congress ಅಲ್ಲ, BJPದವರು ಕಟ್ಟಾಳು ಹಿಂದುತ್ವವಾದಿಯಾದಂಥ ಬಸವರಾಜ್ ಯತ್ನಾಳ್ ಅವರು ಹೇಳ್ತಾರೆ ಈ ಮಾತನ್ನು. ನಿಮಗೆ ಫೋರ್ಜರಿ ಮಾಡೋಕ್ಕೂ ಬರ್ತದ, ಹಿಂದೂಗಳನ್ನು ಎತ್ತಿ ಕಟ್ಟೋಕ್ಕೂ ಬರ್ತದ, ಮಾಡೋದಿದ್ರೆ ನಯಾ ಪೈಸೆ ಕೆಲಸನೂ ಕೂಡ ಇಲ್ಲ. ಅಷ್ಟೇ ಯಾಕೆ, ನಿಮ್ಗೆ ಈಗೇನ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಕ್ಕೆ ಶಿಫಾರಸು ಮಾಡಿದ್ರಲ್ಲ ಅಮೀನ್ ರೆಡ್ಡಿ ಪಾಟೀಲ್ ಯಾಳಗಿ ಅವರು ಎಲ್ಲಿ ಇದ್ರು ಮುಂಚೆ? ಅವಾಗ Darshanapur ಅವರು ಚೆನ್ನಾಗಿ ಬೇಕಾಗಿತ್ತು ಅವರಿಗೆ, ಅವರಲ್ಲಿ ಇರಬೇಕಾದ್ರೆ. ಈಗ ವಿರೋಧ ಪಕ್ಷದಲ್ಲಿ ಹೋಗೋಣ ವಿರೋಧಿಗಳಾಗಿರ್ತಾರೆ. ನಾವು ಹೇಳಕ್ ಹೊಂಟಿರೋದೇನೆಂದ್ರೆ 50 ವರ್ಷ ಸತತ ರಾಜಕಾರಣ ಮಾಡ್ಕೊಂತ ಬಂದಿದ್ದಾರೆ Darshanapur ಅವರು. ಎಲ್ಲ ವರ್ಗದ ಜನದ ನಾಯಕರವರು, ಎಲ್ಲ ವರ್ಗದವರು ತಂದು ಹೋಗ್ತಾರೆ. ಮತ್ತು ತಮ್ಮ ಮತಕ್ಷೇತ್ರವನ್ನು ಹೊರತುಪಡಿಸಿ ಎಲ್ಲ ಮತಕ್ಷೇತ್ರವನ್ನು ತಂದು ಹೋಗ್ತಾರೆ. ಏನಾಗಿತ್ತು ಲಾಸ್ಟ್ ಟೈಮ್ BJP ಅಧಿಕಾರದಲ್ಲಿದ್ದಾಗ? ಗುಲ್ಬರ್ಗ, ರಾಯಚೂರು, ಯಾದಗಿರಿ ಯಾರು ಮಿನಿಸ್ಟರ್ ಇದ್ರಪ್ಪ ನಿಮ್ಮ ಪಕ್ಷದಲ್ಲಿ? ಇವತ್ತು congress ಸರ್ಕಾರದಲ್ಲಿ ಜಿಲ್ಲಾ ಉಸ್ತುವಾರಿ ನಮ್ಮ ಕ್ಷೇತ್ರದವರೇ, ನಮ್ಮ ಜಿಲ್ಲಾದವರೇ ಉಸ್ತುವಾರಿ ಮಿನಿಸ್ಟರ್ ಇದ್ದಾರೆ. ಮುಂಚೆ ಒಂದು ಮಿನಿಸ್ಟರ್ ಇರಲಿಲ್ಲ. ನಿಮ್ಮ ಯೋಗ್ಯತೆಗೆ ಮಿನಿಸ್ಟರ್ ಸೀಟ್ನು ತಗೊಳಕ್ಕಾಗಂಗಿಲ್ಲ, ಅಭಿವೃದ್ಧಿಗೆ ಹಣ ತರೋದಕ್ಕೂ ಆಗಂಗಿಲ್ಲ, ಹಿಂದೂಗಳಿಗೆ ಸಪೋರ್ಟ್ ಮಾಡೋಕ್ಕೂ ಆಗಂಗಿಲ್ಲ, ಯಾವುದು ಮಾಡೋದಕ್ಕಾಗದೆ ಸುಮ್ಮನೆ ನಾಲಿಗೆದಂತ ಮಾತಾಡ್ಬಿಡು. ಈ ಜಿಲ್ಲಾಧ್ಯಕ್ಷ ಆಗಿನಂತೇಳಿ ತೋರಿಸ್ಕೊಳ್ಬೇಕಂತ ವಿರೋಧ ಮಾಡಿದೆ ಹೊರತು ಯಾವುದೇ ಕಾರಣಕ್ಕೂ ಅದಕ್ಕೆ ಬೆಲೆ ಬರೋಂಗಿಲ್ಲ. ನಾ ಹೇಳಕ್ ಹೊಂಟಿರೋದಂದ್ರೆ ಜಿಲ್ಲಾಧ್ಯಕ್ಷರಿಗೆ ಅಖಂಡ ಕರ್ನಾಟಕದ BJP ಕುರುಬರು ಹೇಳ್ತಾರೆ, ಕುರುಬರು ಅಧ್ಯಕ್ಷರಾಗ್ಯಾರ ಸ್ವಾಗತ ಅಂತೇಳಿ. ಯಾಕೆ ನಿಮ್ಮ ಪಾರ್ಟಿಯಲ್ಲಿ ಕುರುಬರಿಗೆ ಒಂದು MLA MP seat, MLA seat ಕೊಡ್ಸೋಕ್ಕಾಗಲಿಲ್ಲ ನಿಮ್ಮ ಪಕ್ಷದಲ್ಲಿ? ಜಿಲ್ಲಾಧ್ಯಕ್ಷ ಆಗ ನಿಮ್ಮ ಕುರುಬರು ನಿಮ್ಮೆಲ್ಲರಿಂದ ಬಂದ್ಬಿಡ್ತಾರೆ. ಬಸವರಾಜ ಪಾಟೀಲ್ ಯುವತಳ್ಳಿ ಆಗನ ಕುರುಬರಿಂದ ಅಂತ ಬಿಡ್ತಾರೆ, ಆಗಂಗಿಲ್ಲ. ಆಯ್ತು, ಯುವತಳ್ಳಿ ಅವರೇ, ನೀವೇನು ಮಾಡಿದ್ರಿ? ಯಾವ ಗುದ್ಲಿ ಪೂಜೆ ಮಾಡಿದ್ರಿ? ಸಮಾಜಕ್ಕೆ ಏನು ಮಾಡಿದ್ರಿ ನೀವು? ನಿಮ್ಮ ಕೊಡುಗೆ ತೋರಿಸಿ. ಇಲ್ಲ, ನಿಮ್ ಕೆಲಸ ಬೇಕಿತ್ತ ನೇರವಾಗಿ ಹೇಳ್ರಿ, ಗುತ್ತಿಗೆದಾರಿಕೆ ಬೇಕಾಗಿತ್ತು ಅಂತ ಹೇಳ್ರಿ. ನಮ್ಮ ಸಾಹೇಬ್ರ ಹತ್ರ ಕರ್ಕೊಂಡು ಹೋಗಿ ಒಂದು ಕೈ ಜೋಡಿಸಿ ನಿಮ್ಗೆ 1 ಕೋಟಿ 2 ಕೋಟಿ ಕೆಲಸನ ಕೊಡಿಸೋಂಥ ಪ್ರಯತ್ನ ಮಾಡ್ತೀವಿ. ಅದೇನಾದ್ರೂ ಬೇಕಾಗಿದ್ರೆ ಸುಖ ಸುಮ್ಮನೆ ಆರೋಪ ಮಾಡೋದ್ರಿಂದ ಅರ್ಥ ಇಲ್ಲ. ಹಾಗಾಗಿ ದಯಮಾಡಿ ಏನಾದ್ರು ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕಂದ್ರೆ BJP ಅವರು ಹಿಂದೂ ಪಿಂದೂ ಎಲ್ಲ ಬಿಟ್ಬಿಡ್ರಿ, ಹೊಟ್ಟೆಗೆ ಊಟ ಬರಲ್ಲ. ಅದನ್ನು ಫಸ್ಟ್ ಮಾಡೋಂಥ ಕೆಲಸದ ಮೇಲೆ ಅವ್ರ ತಂದೆಯವರು ಇದ್ದಾಗ ಜಲಸಂಪನ್ಮೂಲದಾಗ ಎಷ್ಟೋ ಚೇಂಜಸ್ ಮಾಡಿದ್ರು.